ಹಾಯ್, ನಾನು ವಿ ಎಸ್ ಲಕ್ಷ್ಮಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವತ್ತೊಂದು ಫಂಕ್ಷನ್ ಇತ್ತು, ಮುಗಿಸ್ಕೊಳ್ತಾ ನಾನು, ನಮ್ಮ ಸಿಸ್ಟರು ಮತ್ತು ನನ್ನ ಮಗ, ನನ್ನ ಸೊಸೆ ಎಲ್ಲರೂ ಬರ್ತಾ ದಾರಿನಲ್ಲಿ ಹಾಗೆ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಹಂಗೆ ಹೋಗ್ತಾ ಇದ್ದೀವಲ್ಲ, ಹೋಗ್ತಾ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಗೌಡಗೆರೆಗೆ ಹೋಗಿ ಅಂತೇಳಿ ಅಲ್ಲಿಂದ ನಾವು ಚನ್ನಪಟ್ಣಕ್ಕೆ ಬಂದ್ವಿ. ಬಂದು ಅಲ್ಲಿಂದ ಗೌಡಗೆರೆಗೆ ಬಂದು ತಾಯಿ ದರ್ಶನ ಮಾಡ್ಕೊಳ್ಳೋಣ ಅಂಥೇಳಿ ಬಂದ್ವಿ. ಅಲ್ಲಿ ತುಂಬಾ ಸ್ವಲ್ಪ ಬಿಸಿಲಿತ್ತು, ಸ್ವಲ್ಪ ಎಲ್ಲ ಜ್ಯೂಸ್ ಏನೋ ಕುಡಿದ್ಬಿಟ್ಟು ಮಜ್ಜಿಗೆ ಕುಡಿದು ಆಮೇಲೆ ದರ್ಶನ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಅಲ್ಲಿ ಬರ್ತಾ ಇನ್ನೇನು ಹೊರಡೋಣ ಅನ್ನೋ ಅಷ್ಟರಲ್ಲಿ ದೇವ್ರದ್ದು ಉತ್ಸವ ಬರುತ್ತೆ ಅಂತೇಳಿ ಮಾತಿಗೆ ಸಿಕ್ಕಾಕ್ಕೊಂಡ್ವಿ. ಸರಿ, ಅದು ಹೇಳಿದ್ಮೇಲೆ ನಾವು ಅಲ್ಲಿಂದ ಹೊರಡೋ ಹೊರಡೋಂಗಿಲ್ಲ, ಹಾಗಾಗಿ ನಾವು ಅಲ್ಲೇ ಸ್ಟೇ ಮಾಡಿದ್ವಿ. ಸಂಜೆ ಆರು ಗಂಟೆಗೆ ಉತ್ಸವ ಬರುತ್ತೆ, ಅಲ್ಲಿ ಕೂತ್ಕೊಂಡು ನಾವು ಸಂಕಲ್ಪ ಮಾಡ್ಕೋಬೋದಂತೇಳಿ ಅಲ್ಲಿ ಇದ್ವಿ ನಾವು. ಮತ್ತು ತೇರು ಇತ್ತು, ಎಲ್ಲ ನೋಡಿಕೊಂಡು ಸಂಜೆ ಆರು ಗಂಟೆ ಆಯಿತು ಎಲ್ಲನೂ ನಾವು ಮುಗಿಸ್ಕೊಳ್ಳೋಷ್ಟರಲ್ಲಿ. ಮತ್ತು ಅಲ್ಲೇ ಊಟ ಸಹ ಇತ್ತು, ಪ್ರಸಾದ ಇತ್ತು. ಈ ಥರ ತಂದು ದೇವ್ರನ್ನ ಅಲ್ಲಿ ಕುಂಡಿಸ್ತಾರೆ. ನಾವಲ್ಲಿ ಮುಂದೆ ಕೂತ್ಕೊಂಡು, ನಾವೆಲ್ಲ ಲೈನಲ್ಲಿ ಮುಂದೆ ಕೂತ್ಕೊಂಡು ದೇವ್ರ ಹತ್ರ ನಮ್ಮ ಕಷ್ಟನೆಲ್ಲ ಹೇಳ್ಕೊಂಡು ನಾವು ಸಂಕಲ್ಪ ಮಾಡಿಕೊಂಡು ಒಬ್ಬರಿಂದ ಒಬ್ಬರೋಗಿ ನಾವು ಅಕ್ಷತೆ ಹೂವು ಹಾಕ್ಬಿಟ್ಟು ಕೈ ಮುಕ್ಕೊಂಡ್ವಿ. ಈ ರೀತಿ ಅವತ್ತಲ್ಲಿತ್ತು. ಹಂಗಾಗಿ ನಾವು ಇದ್ವಿ. ಸಂಜೆ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು ನೋಡಿ. ಚಾಮುಂಡೇಶ್ವರಿ ಹಿಂದೆ ಆ ನೀರೆಲ್ಲ ಬರೋದು ಅದೆಲ್ಲ ನೋಡಿಕೊಂಡು ಮತ್ತಲ್ಲಿ ಇದಿತ್ತು, ಎಕ್ಸಿಬಿಷನ್ ಥರ ಇತ್ತು ಒಳಗಡೆ. ಅದಕ್ಕೆ ಎಂಟ್ರಿ ಟಿಕೆಟ್ ಬಂದು ಫಿಫ್ಟಿ ರುಪೀಸ್ ಒಬ್ಬರಿಗೆ ಚಾರ್ಜ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಳಗಡೆ ಎಲ್ಲ ನೋಡಿ. ದೇವಿದು ಅವತಾರನೆಲ್ಲ ಅಲ್ಲಿ ಮಾಡಿದ್ದಾರೆ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ನೀವು ಯಾರಾದರೂ ಹೋಗಿ, ಇವಾಗ ಮಾಡಿದ್ದಾರೆ ಅನಿಸುತ್ತೆ ರೀಸೆಂಟಾಗಿ, ಹೋಗಿ ನೀವು ಎಲ್ಲ ವೀಕ್ಷಣೆ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಮತ್ತು ಒಳಗಡೆ ಎಲ್ಲ ಹಳೆ ಕಾಲದ್ದೆಲ್ಲ ಯಾವ್ಯಾವ ರೀತಿ ನಾವು ಜೀವನ ನಡೆದಿದೆ ಅನ್ನೋದ್ರ ಬಗ್ಗೆ ಅವ್ರು ಈ ಥರ ಮಾಡಿ ಎಕ್ಸಿಬಿಷನ್ ಥರ ಮಾಡಿದ್ದಾರೆ. ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ದೇವ್ರದ್ದೆಲ್ಲ ಮಾಡ್ಕೊಂಡಿದ್ದೀವಿ ಎಲ್ಲ ನೋಡಿ. ಎಲ್ಲ ದೇವ್ರೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋಕ್ಕೆ ಅಂತೂ ಇದಾಗಿತ್ತು. ಹಾಗಾಗಿ ನಾವು ಅಲ್ಲೆಲ್ಲ ಮುಗಿಸ್ಕೊಳ್ಳೋಷ್ಟರಲ್ಲಿ ಸಂಜೆ ಏಳು ಗಂಟೆ ಆಯಿತು. ನಾವು ಅಲ್ಲೇ ಇದ್ದು ಎಲ್ಲ ನೋಡಿಕೊಂಡು ಸಂಜೆ ಏಳು ಗಂಟೆಗೂ ಪ್ರಸಾದ ಇತ್ತು. ನಾವು ಅದೆಲ್ಲ ತಿನ್ಕೊಳ್ತಾ ಅಲ್ಲಿಂದ ಇನ್ನೇನು ಮಾಡೋದು ಅಂತೆಲ್ಲ ಫೋಟೋಸ್ ಎಲ್ಲ ಸ್ವಲ್ಪ ತೊಗೊಂಡ್ವಿ, ವೀಡಿಯೋಸ್ ತೊಗೊಂಡ್ವಿ. ಎಲ್ಲ ಮುಗಿಸ್ಕೊಂಡು ಬೆಂಗ್ಳೂರಿಗೆ ಅಲ್ಲಿಂದ ಬರೋಣ ಅಂಥೇಳಿ ಎಲ್ಲ ಈ ರೀತಿ ನೋಡಿ ನಾನು ನಮ್ಮ ಸೊಸೆ ನಿಂತಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank.